ಸುಕನ್ನಿ, ಏ ಸುಕನ್ನಿ.
ಹಾಂ, ಹೊಂಟ್ರೆ ನೀವು ಹೊಲಕ್ಕೆ? ಅಲ್ಲ, ಅವರು ಇವ್ರು ಬಂದಿದ್ರಲ್ಲ, ಸಂಗೀತ ಒಂದು ಗಂಡ ಮಗಳು ಸಂಗೀತ ಬಂದಾರ, ಅದು ಏನು ಎತ್ತ ಅಂತ ಕೇಳ್ರಪ್ಪ. ಮತ್ತೆಲ್ಲಿ ಅವ್ರು ಇನ್ನೂ ನಾಲ್ಕೈದು ದಿನ ಇರ್ತೇನೆ ಅಂತಾರ. ನನಗೆ ಸುಮ್ಮನೆ ತಡ್ಕಣಕ್ಕಾಗೋಲ್ದು, ತಲೆಯೆಲ್ಲ ಸಿಡ್ದು ಹೊಂಟೈತಿ ಯೋಚನೆ ಮಾಡಿ ಮಾಡಿ. ಅದು ಎದಕ್ಕೆ ಬಂದಾರ ಏನು ಅನ್ನೋದು ಚಂದ ಕೇಳ್ಬರ್ರಿ ನೀವು.
ಅಯ್ಯ, ಏನ್ ಮುಂದ್ ಮುಂಜಾನೆ ಕೇಳಿ ಮಕ್ಕೊಂಡಾರ ಅನ್ಸುತ್ತಾ, ಮಕ್ಕೊಳ್ಬಿಡು. ಈಗ ಸಂಜೆ ಕಡೆ ಬಂದು ಕೇಳ್ತೀನಿ ಅಂತ.
ಅಯ್ಯ, ಹೊಲ್ದಾಗರ ಏನೈತ್ರಿ ಕೆಲಸ? ಏನಾರು ಇರ್ಬೇಕಾ ಕೆಲಸ? ಏ, ಇವತ್ತು ಅಮ್ಮಾಚಿ ಅದ್ರಾಗ ಆ, ದಂದಕಿ ಪಂದಕಿ ಪ- ಪೂಜೆ ಮಾಡ್ರಿ, ಅಲ್ಲಿ ಎತ್ತು ಆಕಳ ಗೀಕಳ ಪೂಜೆ ಮಾಡ್ರಿ, ಆಮೇಲೆ ಮತ್ತೆ ಹೋಗುವಂತ್ರಿ ಅಂತ. ಈಗ ಮಧ್ಯಾಹ್ನ ಮೇಲೆ ಅಷ್ಟನತ್ಲ ಅವರು ಎದ್ದು ಉಂಡು ತಿಂದು ಕುಂತಿರ್ತಾರ, ಮಾತಾಡುವಂತ್ರಿ ಅಂತ.
ಅಯ್ಯೋ, ಆತ್ ಬಿಡೋ ಮಾರಾಯ, ಹಂಗೇನು ಬಡ್ದ ಬಿಡ್ತೀಯೇನ್ ನನ್ನ? ಅವು ಎಲ್ಲದಾಳ?
ಬಿಸಿಲು ಕಾಯ್ಸಕತ್ತಾರ.
ಹ್ಮ್, ಆತು, ಚಾಪ ಕೊಟ್ಟೇನ ಅವುಗ?
ಅಯ್ಯ, ನಿಮ್ಮವ್ವ ಎಲ್ಲಿ ಮುಂಜಾನೆ ಎದ್ದು ಚಾ ಕುಡಿತಾಳ ಗೊತ್ತಿಲ್ಲ ನಿಮಗೆ? ಗಂಜಿ ಮಾಡಂದ್ರೆ ಗಂಜಿ ಮಾಡಿಕೊಟ್ಟಿದ್ದೆ, ಅದ ಗಂಜಿನ ತಗೊಂಡು ಅಲ್ಲೇ ಕುಂತ್ಕೊಂಡು ಕುಡಿತೀವ ಅಂತಂದು ಆ, ಇದು ಆಕಳ ಕಟ್ಟಿವಲ್ಲ, ಅಲ್ಲೇ ಬಿಸ್ಲಿಗೆ ಕುಂತ ಹೊಡ್ರಿ.
ಯಾಕ್ರಿ ಮಾವಾರ ಎದ್ದ ಬಿಟ್ರಲ್ಲ, ಇನ್ನೊಂದ್ ಸ್ವಲ್ಪ ಮಕ್ಕೋಬೇಕಿಲ್ರಿ? ಏ ಇಲ್ರಿ, ನಮಗೂ ಭಾಳತ್ ಮಕ್ಕೊಂಡು ರೂಢಿ ಇಲ್ಲ. ನಾವು ಮತ್ತ ಮುಂಜಾನೆ ಹೇಳತ್ಲೆ ಹೋಗಾರ ಹೊಲಕ್ಕ, ನನಗ ಲೇಟಾಗಿ ಎದ್ದು ರೂಢ ಇಲ್ಲ. ಎಲ್ಲದಾರ್ರಿ ಅಮ್ಮ? ಕಾಣ್ವಲ್ರಿ. ಹಾ, ಅಲ್ಲಿ ಹೊರ ಕುಂತಿರ್ತಾರ್ರಿ. ಬಿಸಿಲು ಈಗ ಎಳೆಯದಿರುತ್ತಲ್ರಿ ಮುಂಜಾನೆ, ಎಳೆ ಬಿಸಿಲು ಕಾಯ್ಸ್ಕೊಂತಾರ. ಅವ್ರಿಗೆ ತಂಡಿ ನೋಡ್ರಿ ತಡ್ಕಣಕ್ ಆಗಂಗಿಲ್ಲ, ವಯಸ್ಸಾಗೈತಿ, ಹಂಗಾಗಿ ಬಿಸಿಲಿಗೆ ಕುಂತಿರ್ತಾರ. ಇಲ್ಲಿ ಕುಂತಾರ ನೋಡ್ರಿ ಅಮ್ಮಾರ, ಆರಾಮ.
ಹಾಂ, ಯಾಕ್ರಪ್ಪ ಎದ್ರ? ಹೋಗ ಸುಕನ್ನಿ, ಚಾಪ ಮಾಡ್ಕೆಂಬ. ಕೋಲ್ಡ್ ಭಾಳ ಆಗ್ಬಿಡೈತಿ, ಮಾತಾಡೋ ಬಂದಾಗ ಒಂದ್ ಸ್ವಲ್ಪ ಧ್ವನಿ ಚೇಂಜ್ ಆಗತ್ತೆ, ಆಮೇಲೆ ಅದು ಸೌಂಡ್ ಬರುತ್ತೆ, ಅಡ್ಜಸ್ಟ್ ಮಾಡ್ಕೊಳ್ರಿ. ಯಾಕಂದ್ರೆ ಇಷ್ಟು ಫುಲ್ ಒಂದೇ ಉಸಿರೊಳಗೆ ವಿಡಿಯೋ ಮಾ ರೆಕಾರ್ಡ್ ಮಾಡಿರ್ತೀನಿ, ಅದು ದೊಡ್ಡದಾಗ್ಬಿಟ್ಟಿರುತ್ತೆ, ಲಾಸ್ಟಿಗೆ ಬಂದ್ಬಿಟ್ಟಿರ್ತೈತಿ ಸೌಂಡ್. ಅದನ್ನು ಮತ್ತೆ ಡಿಲೀಟ್ ಮಾಡಿ ಎಡಿಟ್ ಮಾಡ್ಕೊಂಡು ಕೂತ್ರೆ ಭಾಳ ಇದಾಗತ್ತೆ, ಲೇಟ್ ಆಗತ್ತೆ ಅಂತ ಹೇಳಿ ಮಾಡಿಲ್ಲ. ಒಂದ್ ಸ್ವಲ್ಪ ಒಂದು ಎರಡು ಮೂರು ದಿನ ಅಡ್ಜಸ್ಟ್ ಮಾಡ್ಕೊಳ್ರಿ. ಭಾಳ ಅಂದ್ರೆ ಭಾಳ ಕೋಲ್ಡ್ ಆಗ್ಬಿಟ್ಟೈತೆ ಹಂಗೆ, ಹಂಗಾಗಿ ಸಾರಿ. ಹುರಿ ಎತ್ತೀರ ಮಾಡ್ಕೊಂಬರ್ತೀನಿ ರೀ. ಅದು ಏನಾತವ ಸಂಗೀತ, ಅದು ಯಾಕೆ ಹಂಗೆ ರಾತ್ರಿ ರಾತ್ರಿ ಬಂದ್ರಿ? ಹೋಗದ ನೀನು ಮೊನ್ನೆ ಹೋಗಿದ್ದಿ, ಈಗ ನಿಂತ ಕಾಲ ಮೇಲೆ ಮ್ಯಾಲೆನ ವಾಪಸ್ ಬಂದಿಯಲ್ಲ, ಯಾಕ ಏನಾತು ಅಂತ ಕೇಳಕತ್ತಿದ್ದೆ. ಏನಾತು? ಏನಾತಂದ್ರೆ ಅವ್ವ, ನಾನು ಏನು ಜಗಳ ಮಾಡಿ ಹೋಗಿದ್ನಲ್ಲ, ನಾನು ತವ್ರ ಮನೆ ಕಾಲಿಡಲ್ಲ ಅಂತಾನೆ ಹೇಳೋಗಿದ್ದೆ. ಆದ್ರೆ ಏನಾತಂದ್ರ, ಈಕಿ ನಮ್ಮ ಗೀತಾ ಹೋದಾಳಲ್ಲ, ಗೀತಾ ಹೂಗ ಇಷ್ಟೆಲ್ಲ ರಗಳಿ ರಾಮಾಯಣ ಆತ, ಪುಟ್ಟಕ್ಕಂತ್ರ ಪೂರ ಗಾಬರಿ ಆಗ್ಬಿಟ್ಟಾಳ. ಅದಕ್ಕಾಕಿ ಹೋಗೋಣ ನವ ಅಮ್ಮನ ಮನೆಗೆ ಅನ್ನೆ, ಹೋಗೋಣ ಅಂತಂದ್ಲ. ಹಂಗಾಗಿ ರಾತ್ರಿ ರಾತ್ರಿ ಬರ್ಬೇಕಾತ, ಇಲ್ಲಾಂದಿದ್ರೆ ನಾವು ಬರ್ತಿದ್ದಿಲ್ಲವ. ಒಂದು ನಾಲ್ಕು ದಿನ ಇರ್ತೀವಿ, ಮತ್ತು ಅವರು ಪೂಜೆ ಪುನಸ್ಕಾರ ಮಾಡಿಸಿ ಸರಿ ಮಾಡೋಣ ಅಂದ್ರ ಅವ ಪೂಜಾರಿ ಇಲ್ಲ ಅಂತ, ಪೂಜಾರಿ ಹೋಗ್ಯಾನಂತ, ಹಂಗಾಗಿ ಅದಕ್ಕೆ.
ಅದೇನ ಪಾಪ ಆ ಹುಡುಗಿಗೆನ ಎಲ್ಲ ಗಂಟು ಬೋತಾವ ನೋಡು. ಆ ಪಾಪ ನೋಡ್, ನಾ ಹೋದ್ ಸರಿಯಾರ ಹೇಳಿದ್ ನಾನು, ಈಗ ಒಂದಿಟ್ಟೇನ ಖುಷಿ ಕಂಡೈತ ಆ ಹುಡುಗಿ ಜೀವನದಾಗ ಅಂತಂದ್ರ ದೇವ್ರ ಇಂಥದ್ದೊಂದು ತಂದಿಟ್ಟಾನ ಆಕಿಗೆ. ಹ್ಞೂ ಆತು, ಪುಟ್ಟಕ್ಕ ಹೆದರ್ತಾಳನ್ನ ಕಾರಣಕ್ಕನ ನಾವು ನಿನಗೇನೋ ಅನ್ನಲ್ಲವ, ಇಲ್ಲೇ ಇರು. ಪಾಪ ಹುಡುಗಿನ ಸಾಣದೈತಿ, ಇಂಥವೆಲ್ಲ ನೋಡಿದ್ರ ಆಕಿಗೆ ಮನ್ಸಿನ ಮ್ಯಾಗ ಏನಾರ ಬ್ಯಾರ ದುಷ್ಪರಿಣಾಮ ಆದ್ರೆ ಕಷ್ಟ. ಯಾಕಿರುವಲ್ದತ್ತೋ ಮಗಳ, ಯಾರು ಏನು ಮಾಡೋಕ್ಕಾಗಲ್ಲ, ಅವಾಗ ಬರ್ತಿರ್ತಾವು. ಆ ಹುಡುಗಿ ಏನಾರ ದಾಟೈತೆ, ಎಲ್ಲಾರ ಹೋಗಿತ್ತ ಬಸರಿದ್ದಾಗ. ಅದಕ್ಕೆ ದೊಡ್ಡವ್ರು ಹೇಳ್ದಂಗೆ ಕೇಳ್ಬೇಕು, ಸೂಕ್ಷ್ಮ ಇರ್ಬೇಕು ಅನ್ನಂಗೆ ಇಲ್ಲ ಈಗ ಹುಡುಗಿಯರ ಒಟ್ಟ. ಏನು ಕೂದ್ಲ ಹರ್ಕೊಂಡು ಹೊರಗೆ ಹೋಗಿ ಬಾಚಿಗೆ ಬರ್ದಂದ್ರೆ ಮೂರು ಸಂಜೆಲಿ ಮುದ್ದಾಮ್ ಕೂದ್ಲ ಬಿಟ್ಕೊಂಡು ಹರ್ಕೊಂಡು ದೀಪ ಹಚ್ಚ ಮುಂದೆ ಬಾಕ್ಲಕ್ಕೆ ನಿಂತ್ಕೊಂಡು ಬಿಡ್ತಾರ. ಆಮೇಲೆ ಮಧ್ಯಾಹ್ನ ಹೋ ಹನ್ನೆರಡು ಗಂಟೆ ಮೇಲೆ ಯಾರು ತಲೆ ಸ್ನಾನ ಮಾಡಬಾರ್ದು, ತಲೆ ತೊಳ್ಕೊಬಾರ್ದು ಅಂತಾರ ನಮ್ಮ ಕಡೆಗೆ. ಈಗಿನ ಹುಡುಗಿಯರು ಏನಿಲ್ಲ, ಎದ್ದೇಳೋದು ಹತ್ತು ಗಂಟೆಗೆ ಹನ್ನೆರಡಕ್ಕೆ ತಲೆ ತೊಳ್ಕೊಂಡು ಮಟ್ಟ ಮಟ್ಟ ಮಧ್ಯಾಹ್ನದಾಗ ಬಿರು ಬಿರು ಬಿಸಿಲಾಗ ಆ ತಲೆ ಒಣಸ್ಕೊಳಕ ಕೂದ್ಲ ಹರ್ಕೊಂಡು ಮೆಳಗೆ ಹತ್ಕೊಂಡು ನಿಂತು ಬಿಟ್ಟಿರ್ತಾವ. ಜಗ್ ಮಂದಿ ನೋಡಿ ನಾನು ಏನು ಮಾಡೋಕ್ಕಾಗಲ್ಲ. ಹಿಂಗತ ಮಾಡ್ದಾಗನ ಅವು ಎಲ್ಲೆಲ್ಲಿವರ ಇದ್ದಿದ್ವು ಬಂದು ಸೇರ್ಕೊಂತಾವು. ಏನೈತೇನ ಹಂಗೆ ಬಂದು ಸೇರ್ಕೊಂಡಿದ್ದೆ ಅಲ್ಲಿ ಅದ ಅದು ಆಕಿದ್ಲಲ್ಲ, ಆಕಿ ಒಬ್ಬಾಕಿ ಬಂದಿದ್ಲು ನೋಡು, ಅವ ರಮೇಶನ್ ಇಟ್ಕೊಂಡಾಕಿ, ಅವ ಇಟ್ಕೊಂಡಾಕಿ ಇದ ಇರ್ಬೇಕಂತಿ ನಾನು. ಆಕಿದ ಇದೆಲ್ಲ ಕರಾಮತ್ತಂತನ ನನಗೆ ಅನುಮಾನ ಐತಿ, ನೋಡ್ಬೇಕದು ಏನೈತನ. ನಮಗರ ಏನು ಗೊತ್ತು, ನಾನು ಆಕಿನ ಹಂಗೆ ಅಕ್ರಾಡ್ ವಿಕ್ರಳ ನೋಡಿ ನಾನು ಪೂರಾ ರಾವೆದ್ದು ನಾನಂತೂ ಓಡೇನ ಬಂದಿನವ. ಯಾವ ನೀನು ಎಲ್ಲಾರ ಹ್ಞೂ ಯಾಕಿರುವಲ್ದಕ್ಕವ ಬಂದಿಯಲ್ಲ ಬೇಷಾತ. ಆ ಹುಡುಗಿಗೆ ಏನ್ರ ಉಣ್ಣಕ್ ತಿನ್ನಕ್ ಕೊಡು ಹೋರಿ, ಮಕ್ಕೊಂಡೈತನ. ಅದ್ರಾಗ ನಮ್ಮ ಊರಾಗ ತಂಡಿ ಮಗ್ಲ ಹೊಳೆ ಒಂದಾಗುತ್ತಲ್ಲ, ಹಂಗಾಗಿ ತಂಡಿ ಜಾಸ್ತಿ ಮಕ್ಕೊಂಡಂಗೈತಿ. ಹೋಗ ಹೋಗ ಸುಕನಿ ಚಾಪ ಮಾಡಿ ಕುಡಿ ಹೋಗ್ಯವ. ಹೋಗ ಅಡ್ಗೆ ಮನೆಗೆ ಹೋಗಲ್ಲ, ಒಲಿ ಒಲಿ ಹತ್ತಿರತ್ ನೋಡು, ನೀರು ಒಲಿಯದ್ ಮುಂದರ ಹೋಗಿ ಕುಂದ್ರಿ, ಬೆಚ್ಚಗಿರುತ್ತ ಹೋಗು ಯವ್ವ. ಏನವ ಸವಿತಾ, ನಿನ್ನ ಮಗಳು ರೆಡಿ ಆದ್ಲ ಇಲ್ಲ ಯವ್ವ? ಇನ್ನ ನೆಟೆ ಮಧ್ಯಾಹ್ನಲನ ಹೋಕಿವಂತ ಹೇಳತಿ, ನೀಕೇನು ಬರವಳ್ಳಲ್ಲ. ನಾಳೆ ಮತ್ತೆ ತಮಾಸೆ ಇತ್ತು ನೋಡ್ರಿ, ಮತ್ತೆ ಹೆಂಗ್ ಮಾಡ್ತೀರಿ? ಇವತ್ತ ಹೋಗ್ಬೇಕು ಎಟತ್ತಿದ್ರು. ಹ್ಞೂ ರೀ ಅಕ್ಕಾರ, ಆಕಿ ರೆಡಿ ಆಗ್ಯಾಳ್ರಿ. ಮತ್ತು ಗುಡಿಗೆ ಹೋಗಿ ಮತ್ತದು ಬರ್ಲಿ ಅಂತ ಕಾಯಕತ್ತಿದ್ವಿ, ಬಂದಾಳ್ರಿ. ಅದು ಗುಡಿಗೆ ಆಕಿ ಸೀರೆ ಹಾಕೊಂಡು ಹೋಗಕ ಗಾವಾಗಿದ್ದಿಲ್ಲ ಅಂತ ಡ್ರೆಸ್ ಹಾಕೊಂಡು ಹೋಗಿದ್ಲ ಚೂಡಿದಾರ. ಈಗ ಸೀರೆ ಉಟ್ಕೊಂಡ್ ಬರ್ತಾಳ್ರಿ. ಆತ್ರಿ, ಇನ್ ಹೋಗೇ ಬಿಡದರಿ. ಎಲ್ಲ ಉಡಕ್ಕಿ ಗಿಡಕ್ಕಿ ಹಾಕ್ಸಿದ್ದೈತಿ, ಎಲ್ಲ ಐತ್ರಿ. ಈಗ ಈಗ ಗಾಡಿ ಹತ್ತೇ ಬಿಡ್ರಿ, ಹೋಗೇ ಬಿಡದ. ಅಯ್ಯೋ ಆಂಟಿ, ನೀವು ತುಂಬಾ ಲೇಟ್ ಮಾಡ್ತೀರಪ್ಪ. ಇಷ್ಟೊಂದು ಲೇಟ್ ಮಾಡಿದ್ರೆ ಹೆಂಗೆ ಆಂಟಿ ನೀವು? ನಾವೆಲ್ಲ ಮುಂದೆ ಹೋಗೋರು ಇರ್ತೀವಿ ಗೊತ್ತಾ ನಿಮಗೆ? ನಮ್ಮದು ನಾನು ಮತ್ತೆ ನಾನು ಇವ್ರನ್ನೆಲ್ಲ ಬಿಟ್ಬಿಟ್ಟು ನಾನು ಆಫೀಸ್ಗೆ ಹೋಗಬೇಕು, ಬೆಂಗ್ಳೂರಿಗೆ ಹೋಗಿ. ನಾನು ಇವತ್ತು ಎಷ್ಟೊತ್ತಿದ್ರು ಬೆಂಗ್ಳೂರಿಗೆ ಹೋಗಲೇಬೇಕು ಆಂಟಿ, ನಿಮಗೆ ಗೊತ್ತಾಗಲ್ಲಪ್ಪ. ಅಯ್ಯಯ್ಯವ್ವ, ಯಾಕೆ ಗೊತ್ತಾಗಲ್ಲ ಯವ್ವ? ನನ್ನ ದೊಡ್ಡ ಮಗಳು ಬೆಂಗಳೂರಾಗ ಇರ್ತಾಳ. ಆಕಿ ರಾತ್ರಿ ಹತ್ತಿಲ್ಲ ಅಂದ್ರೆ ಮುಂಜಾನೆ ಇಲ್ಲಿ ಬಂದು ಇಳ್ತಾಳೆ. ಯಾವಾಗ ಗೊತ್ತೈತ್ ನಂಗೆ. ರಾತ್ರಿ ಎಲ್ಲ ಹೋಗುದು ಹೆಂಗು ನೀವು? ಯಾಕೆ ಅವಸರ ಮಾಡ್ತೀರಿ? ಒಂದಿಟ್ಟು ಉಂಡು ತಿಂದು ಕುಂತ್ ನಿಂತು ಹೋತ್ರದ್ದ ಯವ್ವ, ಹಂಗ್ಯಾಕ?
ಅಯ್ಯೋ ಆಂಟಿ, ನಾನು ಆ ಥರ ಹೇಳ್ತಾ ಇಲ್ಲ. ನಿಮ್ಮ ಮಗಳು ಕೆಲ್ಸಕ್ಕೆ ಹೋಗ್ತಾಳಾ, ಮನೇಲೇ ಇರ್ತಾಳಲ್ವಾ? ನಾವು ಆ ಥರ ಅಲ್ಲ, ನಾನು ಕೆಲ್ಸಕ್ಕೆ ಹೋಗೋದಲ್ವಾ, ಸ್ವಲ್ಪ ನನಗೆ ಬ್ಯುಸಿ ಇರುತ್ತೆ ಶೆಡ್ಯೂಲ್ ಎಲ್ಲ. ನಾ ಈಗ ಹೋದ ತಕ್ಷಣ ಸ್ವಲ್ಪ ರೆಸ್ಟ್ ಮಾಡಿ ನಂದೆಲ್ಲ ಪ್ಯಾಕ್ ಮಾಡಿಕೊಂಡು ರಾತ್ರಿ ಹೊರಡೋ ಟೈಮ್ಗೆ ಎಲ್ಲ ನಾ ಪೂರ ಪ್ರಿಪೇರ್ ಆಗಿದ್ದರೆ ನಾನು ಬೆಳಗ್ಗೆ ಹೋದ ತಕ್ಷಣವೇ ಆಫೀಸಿಗೆ ಹೋಗ್ಬೋದು ಅಂತ ಅಷ್ಟೇ. ಸ್ವಲ್ಪ ಬೇಗ ಬೇಗ ಹೋದರೆ ಒಳ್ಳೇದಲ್ವಾ ಆಂಟಿ? ಅದಕ್ಕೆ ಸ್ವಲ್ಪ ಬೇಗ ಬೇಗ ಮುಗಿಸಿ. ಮಾವ, ನೀವಾದರೂ ಹೇಳಿ ನಿಮ್ಮ ಅತ್ತೆಗೆ, ಲೇಟ್ ಆಗ್ತಿದೆ ನನಗೆ, ಪ್ಲೀಸ್.
ಹಾ ಹಾ ಶಿಲ್ಪ, ಇವಾಗ ಆಯ್ತು, ಹೋಗೇ ಬಿಡೋಣ ಇರು.
ಏ ರಮಣಿ, ಏ ಬಾರ ಯವ್ವ, ಎಲ್ಲಾರು ನಿನ್ ಸಂಬಂಧ ಕಾಯಕತ್ತಾರ, ಯಾಕೆ ಹಿಂಗ್ ಮಾಡ್ತೀಯ ರಮಣಿ ನೀನ? ಲೇ, ಅಷ್ಟಕ್ಕೊಂದು ಜಗಳ ಮಾಡಿ ನಿಮ್ಮ ಅಪ್ಪನ ಹತ್ರ ಜಗ್ರೊಕ್ಕ ಸೀರೆ ಪಾರಿ ತಗೊಂಡಿದ್ದೆ. ಅವು ಏನೇನೋ ಡಿಸೈನ್ ಮಾಡಿಸಿ ತೋಳಿ ತೋಳಿದ್ದದ್ದು ಜಂಪರ್ ಹೊಲಿಸ್ಕೊಂಡಿ ಇದೆಂತ ಬಗಲು ಬಂಡಿ ಜಂಪರ್ ಹಾಕಿ ಬಂದಿಯ? ಹೋಗೋಗು, ಕಡ್ದ ಬೇರೆ ಹಾಕಿಂಬ. ಇದ್ಯಾ ಸೀರೆ ಇದು? ಏನೇನು ಚಂದಿಲ್ಲ ಇದು ಸೀರೆ. ಹೋಗ, ಶನಿಕ್ಕಿದ್ದಿದ್ದಿ. ಗಂಡ ಮನೆ ಹೊಂಟ್ರೆ ಹಿಂಗ ಹೊಕ್ಕಾರ? ನಿನ್ನ ಅವು ಏನೇನೋ ಎಷ್ಟಕ್ಕೊಂದು ಅವು ಇವು ರೊಕ್ಕ ಬಡ ತಗೊಂಡಾಳ ಅವನ್ನ, ಬಳಿ ಸರ ಏನು ಇಲ್ದ ಹ್ಯಾಗ ಹೊಂಟಿಯಲ್ಲ? ನಿಮ್ಮ ಅತ್ತೆರ ಏನಂದಾಳ ನಿನಗ? ಹಾ ನೋಡವ್ವ, ನಮ್ಮ ಅತ್ತೆಯರು ಏನು ಅನ್ನಲ್ಲ, ಅವರು ಮಾಡರ್ನ್ ಅದಾರ, ನಿಂತರ ಹಳ್ಳಿಗೆ ಹೋಗಲ್ಲ, ಅವರು ಶ್ರೀಮಂತರು, ಅವ್ರಿಗೆಲ್ಲ ಇವೆಲ್ಲ ಗೊತ್ತಿರ್ತಾವ. ನೀ ಸುಮ್ಮನೆ ಏನೇನು ಹೇಳಂತಲ್ಲ ತಿಂದ ಕೆಡಿಸ್ಬೇಡ. ಆಮೇಲೆ ಲೇಟ್ ಆಗೈತಲ್ಲ, ಏನಾಗಲ್ಲ. ಏನಾಗೈತಿ, ಮಾಡರ್ನ್ ಡ್ರೆಸ್ ಇದು ಅಲ್ಲನ, ಅವ್ರು ಹಾಕೊಂಡ್ರ ಶಿಲ್ಪ ಅವ್ರನ್ನು ಹಂಗ ನಾನು ಹಾಕೊಂಡಿನಿ, ಅದ್ರಾಗ ಏನ್ ತಪ್ಪೈತಿ? ನಿಂಗೆ ತಪ್ಪು ಅನ್ಸಿದ್ರ ನಂಗೆ ಬುದ್ಧಿ ಹೇಳ್ಬೇಡ. ನೀ ಹೇಳ್ತಿದ್ದಲ್ಲ ನಿನ್ ಮದುವೆ ಆದ್ಮೇಲೆ ನೀ ದುನಿಯಾ ಮಾಡಂತಂದು, ನಾ ಮಾಡಕತ್ತೀನಿ ಅಷ್ಟ, ನನ್ನ ಜೀವ ತಿನ್ಬೇಡ. ನನ್ನ ಗಂಡ ಕೇಳು, ಏನಾರು ಪ್ರಾಬ್ಲಮ್ ಐತನ? ನನ್ನ ಗಂಡಗ ಏನು ಪ್ರಾಬ್ಲಮ್ ಇಲ್ಲ, ನಮ್ಮ ಅತ್ತಿ ಮಾವಗ ಏನು ಪ್ರಾಬ್ಲಮ್ ಇಲ್ಲ. ನೀ ಯಾಕೆ ಅಷ್ಟಕ್ಕೊಂದು ಟೆನ್ಷನ್ ಮಾಡ್ಕೊಂತೀಯಮ್ಮ?
ಇರ್ಲಿ ಇರ್ಲಿ ಬಿಡ್ರಿ ಅತ್ತೀರ, ನೀವ್ ಯಾಕೆ ಅಷ್ಟಕ್ಕೊಂದು ಟೆನ್ಷನ್ ಮಾಡ್ಕೊಂತೀರಿ? ಪರವಾಗಿಲ್ಲ, ನಡೀತೈತಿ, ಇರ್ಲಿ.
ಏನಪ್ಪ, ಆಮೇಲೆ ಅಲ್ಲಿ ಹೋದ್ಮ್ಯಾಗ ನಿಮ್ಮ ಅವ್ವಾರ ಏನ್ರ ಬೈದ್ರಂದ್ರ ನನಗೆ ಹೇಳ್ಬೇಡ್ರಿ ಇಬ್ರು, ಹೇಳಿ ನೋಡಿ ನಾನು. ಅಯ್ಯೋ ರಮ್, ನೀನ್ ಇಷ್ಟೊತ್ತು ಮಾಡಿದ್ ಹೆಂಗೆ? ನೋಡಲ್ಲಿ ಎಷ್ಟು ಲೇಟ್ ಆಯ್ತು ಅವಾಗ್ಲೇ. ಬೇಗ ಬೇಗ ಬಾ, ಕಾರತ್ತು ಬಾ. ಏನ್ ಬೇದ, ಅವ್ರ ಗಂಡನ ಮನೆ ಯಾರಕ್ಕಿ ಹೆಸರು ರಮ್ಮು ಪಮ್ಮ ಅಂತ ಚೇಂಜ್ ಮಾಡಿಲ್ ಬಿಡ, ನೀನೇನಿದೆ ರಮ್ಮು ಪ್ರಮ್ಮು ಡ್ರಮ್ಮು ಅನ್ಕಂತ ನಿನ್ನ. ಏ ಆಂಟಿ, ನಾನು ಹೇಳಿದ್ದು ರಮಣಿ ಅಂತ ಫುಲ್ ಹೆಸರು ಕರೆಯಲ್ಲ ಈಗ ಯಾರು, ಎಲ್ಲ ಶಾರ್ಟಾಗಿ ಕರೀತಾರ ಹಂಗ. ನಂಗಲ್ಲೆಲ್ಲ ಶಿಲ್ಪ ನನ್ನ ಹೆಸರೆಲ್ಲ ಯಾರು ಶಿಲ್ಪ ಅಂತ ಕರೆಯಲ್ಲ, ಶಿಲ್ ಶಿಲ್ ಅಂತ ಕರೀತಾರೆ ಹಂಗ. ಶಿಲ್ಲ ನಮ್ ಕಡೆ ಶಿಲ್ ಅಂದ್ರೆ ಶಿಲ್ಲಿ ಹೊಡಿತಾರಲ್ಲ, ಅದಕ್ಕಂತೀವಿ ನಾವು. ನೀನೇನೇ ಯವ್ವ ಶಿಲ್ ಅಂತೀಯಲ್ಲ, ಅಯ್ಯಯ್ಯಯ್ಯ, ಅದೇನ್ ಶಿಲ್ಲ ಮುಳ್ಳ, ಅಯ್ಯ ಶಾಣಕ್ಕಿದಿ ಬಿಡಿಯವ್ವ. ಅಯ್ಯೋ Ramani, be fast yeah, we are getting late you know. ಆಯ್ತು ಹೋಗ್ಬಿಡೋಣ. ಅವ್ವ ಹೊತ್ತಾಗತ್ತಂದ್ ಬಿಡ್ಬೇ ಅವ್ವ, ಹೋಗ್ತೀವಿ ನಾವು, ಲೇಟ್ ಆಗತ್ತ.
ಅಲ್ಲಲ್ಲಿ ಹೊಕ್ಕಿವಂತಿಯಲ್ಲಲ್ಲಿ ಹೋಯ್ ಬರ್ತೀನಿ ಅವ್ವ ಅಂತ ಅನ್ಬೇಕು. ಹೋಗ್ ಆತು, ದೇವ್ರಿಗೆ ಕೈ ಮುಗಿದು ನಿಮ್ಮ ಅಪ್ಪಗ ನನಗ ನಮಸ್ಕಾರ ಮಾಡಿ ಬಡ ಬಡ ಹೋಗ್ಬಾ, ಲೇಟ್ ಆಗೈತಿ, ಹೋಯ್ ಬರುವಂತಂತ ಬಾ. ಹ್ಞೂ ಆತು ಬಾ, ಆಶೀರ್ವಾದ ಮಾಡ್ರಿ. ನೀನು ಮಾಡ್ಯವ.
ಹ್ಮ್ ಆತವ, ಆರಾಮಿರ, ಚಲೋತ್ ನಿಂಗೆ ನಡ್ಕೋ ನಿಮ್ಮ ಅತ್ತಿ ಮನ್ಯಾಗ ಹೋಯ್ ಬಾ.
ಪ್ರವೀಣ್ ಹೊರಡೋಣವಾ?
ಅತ್ತಿಯರ ಮಾವರ, ನಾವು ಹೋಗಿ ಬರ್ತೀವ್ರಿ, ನಂಗೂ ಆಶೀರ್ವಾದ ಮಾಡ್ರಿ. ಏ ಇರ್ಲಿ ಬಿಡಪ್ಪ, ಆಗ್ಲೇ ನಮಸ್ಕಾರ ಮಾಡಿ ಅಲ್ಲ, ಹೆಸ್ರಿ ಮಾಡ್ತಿ ಪಾಪ, ಇರ್ಲಿ ಹೋಯ್ ಬರ್ರಿ. ಹಾ ಹೋಯ್ ಬರ್ರಿ.
ಹಾಂ ಸೈತವ, ಮತ್ತೆ ನಾವು ಹೋಯ್ ಬರ್ತೀವವ್ವ. ಹಾಂ, ಈಗ ಹೊತ್ತಾಗೈತಿ, ಹೋಯ್ ಬರ್ತೀವಿ ನೋಡು.
ಹ್ಞೂ ಆತ್ರಿ, ಹೋಗ್ಬರ್ರಿ. ಅದು ಏಟ ಮಾಡ್ಲಿ ಮಾಡ್ರಿ ಅಕ್ಕರ. ಆಕಿ ಏನು ಕುದ್ದಿಲ್ಲ ಬೆಂದಿಲ್ರಿ, ಹಂಗ ಸಾಲಿ ಪಟ್ಟಿ ಕಚ್ಚಲಿ ಹಿಂಗಿಟ್ಟಾಳ. ನಾವು ಮದ್ವೆ ಮಾಡೀವ್ರಿ ಆಕಿದ. ಇನ್ನೂ ಓದ್ತೀನಿ ಓದ್ತೀನಿ ಅಂತನ ಅಂತಾಳ್ರಿ ಆಕಿ. ಹಂಗಾಗಿ ಆಕಿಗೆ ಏನು ಒಂಚೂರು ಮಾಡಕ ಮಟ್ಟಕ್ಕ ಬರ್ಲಿಲ್ಲ ಅಂದ್ರೆ ಬೀಗ್ತಿಯರಿಗೆ ಹೇಳ್ರಿ, ಏನು ಹಂಗೆ ಬೇಸರ ಮಾಡ್ಕೊಂಡು ಏನು ಅನ್ನೋದು ಮಾಡೋದು ಮಾಡ್ಬೇಡ ಅಂತ ಹೇಳಿ. ಕಲ್ಕೊಂತ ಹೊಕ್ಕಾಳ್ರಿ, ಕಲ್ಕೊಂತ ಹೊಕ್ಕಾಳ, ಒಂಚೂರು ತಾಳ್ಮೆಯಿಂದ ಕಲ್ಸಂತ ಹೇಳ್ರಿ. ಹೋಯ್ ಬರ್ರಿ, ಹೋಯ್ ಬರ್ರಿ.
ಹೇಳ್ರಿ ಬೀಗ್ರಿ ಕೇಳಿದ್ರು ಅಂತ ಹೇಳಿ. ಆಕಿ ಒಂದ್ ಸ್ವಲ್ಪ ಮಂಡೆದಾಳ್ರಿ, ಅವ್ರಿಗೂ ಗೊತ್ತಿದ್ದಿದ್ದ ಐತಿ, ಆದ್ರೂ ಏನ ಸ್ವಲ್ಪ ನೋಡ್ರಿ.
ಅಯ್ಯೋ, ನೀವು ಬ ನೀವು ಯೋಚನೆನ ಮಾಡಕ್ಕೆ ಹೋಗ್ಬೇಡ್ರಿ, ಆರಾಮ್ ನಿರಂಬಳ ಇರ್ರಿ ನೀವು. ಯಾಕಲ್ಲ ಆರಾಮ್ ಇರ್ತಾಳೆ, ನೀವು ಯಾಕೆ ತಲೆ ಕೆಡ್ಸ್ಕೊಂತೀರಿ? ಮತ್ತೆ ಹೊತ್ತಾಗತ್ತಾ, ಹೋಯ್ ಬರ್ತೀವ್ರಿ. Mummy, we are getting late mummy, ಬಾ ಮಮ್ಮಿ ಬೇಗ ಬೇಗ ನೀನು. ಆತ್ ನಡಿ.
ಸಾರಿ ಚಲೋ ಕಾಣುವಲ್ದನ್ರಿ ಪ್ರವೀಣ್?
ಇಲ್ಲ, ಆ ಥರ ಏನಿಲ್ಲ, ಚಲೋನ ಐತಿ ಯಾಕ?
ಇಲ್ಲ, ನಮ್ಮವ್ವ ಸಿಟ್ ಮಾಡಿಲ್ಲಲ್ಲ ಅದಕ್ಕೆ ಕೇಳಿದೆ. ನಿಮ್ಮವ್ವರಿಗೆ ಇಷ್ಟ ಆಗುತ್ತಲ್ಲ ಇದು?
ಹಾ ಇಷ್ಟ ಆಗುತ್ತೆ, ನೀ ಅದನ್ನೆಲ್ಲ ಯೋಚನೆ ಮಾಡ್ಬೇಡ, ಬಾ ಹೋಗೋಣ ಊರಿಗೆ ಮೊದ್ಲು.
ನೋಡ್ರಿ ಎಂತ ಮಗಳ್ರಿ ಈಕಿ. ಆ ನಾವಿಬ್ರು ಇಲ್ಲಿ ಇಷ್ಟು ಬೇಜಾರು ಮಾಡ್ಕೊಂಡು ಅಳಕತ್ತೀವಿ, ಹೋಯ್ ಬರ್ತೀನಿ ಅಂತಂದು ಒಮ್ಮೆ ಒಮ್ಮೆ ನಮ್ಮನ್ನ ಹಿಡ್ಕೊಂಡು ಅಳ್ಳಿಲ್ಲಲ್ರಿ. ಆ ನಾನು ಏಸ್ ಮಂದಿ ನೋಡಿ, ನಾನು ಗಂಡನ ಮನೆಗೆ ಹೊಂಟಾರ ಆಡ ಆಡ್ಕೊಂಡು ಅಳ್ತಾವ ತವ್ರ ಮನೆ ಬಿಟ್ಟು ಹೋಗಾಕ. ಇದು ಎಂತ ಮಗಳ್ ನಾವು ಹೆತ್ವಿ, ಎಂತ ಮಗಳ್ ಹೆತ್ವಿ ನೋಡ್ರಿ.
ಸಮಾಧಾನ ಮಾಡ್ಕೋ ಸವಿತಾ, ಸಮಾಧಾನ ಮಾಡ್ಕೋ. ನೋಡು, ಯಾರ ಹೇಳಿದ್ದು ಕೇಳಿದ್ ನಾನು. ಹೋದ ಜನ್ಮದಾಗ ನಮಗೆ ಯಾರು ಶತ್ರುಗಳಿರ್ತಾರ ನೋಡು, ಆ ಶತ್ರುಗಳು ಈ ಜನ್ಮದ ನಮ್ಮ ಮಕ್ಕಳ ಹುಟ್ಟಿ ನಮ್ಮ ಜೀವ ತಿಂತಾರಂತ. ಅದು ಖರೆ, ಸುಳ್ಳಲ್ಲದ. ನಡಿ, ಒಳಗೇನ್ರ ಕೆಲಸ ಬಗ್ಸಿದ್ರ ಮಾಡ ನೋಡುವ. ಇನ್ನ ನನಗ ಮೂರ್ ಮಂದಿ ಗಂಡ್ಮಕ್ಳದಾರ, ಅವ್ರ ದಾರಿ ಹಚ್ಬೇಕು. ಈಕಿದೊಂದ ಯೋಚನೆ ಮಾಡ್ಕೊಂಡ್ ಕುತ್ಕೊಂಡ್ರೆ ನಾನು ನಂದು ಆಗೋದಿಲ್ಲ, ಬಾಳೆ ಬೆಂಗಡಿಗೆ ಎದ್ದು ಗೊತ್ತಾ. ನಡಿ ನಡಿ, ಬಾಳೆ ಬಕ್ಷಿ ಮಾಡಿ ನಡಿ. ಆಕಿಗೆ ಏಟು ತಂದೆ ತಾಯಿ ಅನ್ನೋದು ಕರುಳು ಕಕ್ಲಾತಿ ಇಲ್ಲ, ನೀನ್ ಸುಮ್ಮನೆ ಹತ್ಕೊಂತ ಕುಂತ್ರೆ ಏನೂ ಆಗೋದಿಲ್ಲ. ನಡಿ. ಅಷ್ಟ್ರಾಗ ನಮ್ಮ ರಾಧವ್ವ ಲವ್ ಮಾಡಿ ಓಡಿ ಹೋಗಿ ಮದುವೆಗಳಂದ್ರೂ ಎಷ್ಟು ತಂದೆ ತಾಯಿ ಬಿಟ್ಟು ಹೋಗಕ್ಕೆ ಅಷ್ಟು ಗೋಳಾಡ ಹತ್ತು ಹೋತದ ಹುಡುಗಿ. ಆ ಈಗ ಬಂದ್ರು ಅಷ್ಟು ತ್ರಾಸ ಮಾಡ್ಕೊಂತೈತಿ. ನಾವು ಅವತ್ತು ಅವ್ರ ಊರಿಗೆ ಹೋದಾಗೂ ಅಷ್ಟು ತ್ರಾಸ ಮಾಡ್ಕೊಂತ ಅಷ್ಟು ಜೀವ ಮಾಡ್ತ ನಮ್ಮನ್ನ. ಆಕೆ ಎಷ್ಟು ದೊಡ್ಡ ಮನ್ಯಾಗ ಅದಾಳ ಅಂದ್ರೂ ಇದು ನೋಡಿದು ಈಕಿ ಬುದ್ಧಿ ಸರಿ ಇಲ್ಲ ಈಕಿದು. ಅವೆಲ್ಲ ಹಂಗ ರೆಕ್ಕಿ ಬಲಿಯವರೆಗೂ ಅಷ್ಟ ಮಕ್ಕಳು ರೆಕ್ಕಿ ಬಲತ್ ಮ್ಯಾಗ ಅವ್ರನ್ನ ಹಾರಕ್ ಬಿಟ್ಟು ಬಿಡ್ಬೇಕು ಸವಿತಾ, ಹಾರಕ್ ಬಿಟ್ಟು ಬಿಡ್ಬೇಕು. ಬಾ ನಡಿ.